Hello everyone, welcome back to my channel. ನಾವಿವತ್ತು ತೊಟ್ಲು ಶಾಸ್ತ್ರದ ಹಿಂದಿನ ದಿನದ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಅಂದರೆ ನಾವು ಹೂವನ್ನ ತರಿಸಿರ್ಲಿಲ್ಲ, ಒಟ್ಟಿಗೆ ಮನೇಲೇ ಕಟ್ಕೊಳ್ಳೋಣ, ನೆಂಟರೆಲ್ಲ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಬಿಡಿ ಹೂವನ್ನೇ ತರಿಸಿದ್ವಿ. ಕನಕಾಂಬರ ಮತ್ತು ಕಾಕಡ ಮತ್ತು ಬಟನ್ ರೋಸ್ಗಳನ್ನ ತರಿಸಿದ್ವಿ. ಅದರಲ್ಲಿ ಕನಕಾಂಬರ ಕಾಕಡನ ಮನೇಲೇ ಎಲ್ಲ ಸೇರಿ ಕಟ್ಕೋತಾ ಇದ್ವಿ ನೈಟು. ಹಾಗೆ ಬೆಳಿಗ್ಗೆ 3 ಗಂಟೆ ರಾತ್ರಿಗೆ ಎದ್ದು ಎಲ್ಲ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಕಡೆ ಹೊರಡ್ತಾ ಇದ್ವಿ, ಅಂದರೆ ಕಪ್ಪಡಿಗೆ. ನಾನು, ನಮ್ಮಮ್ಮ ಮತ್ತು ಇನ್ನೊಬ್ಬರು ದೊಡ್ಡಮ್ಮ, ಅಣ್ಣ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಕೂತಿದ್ವಿ. ನೋಡಿ, ನಾನು ಈ ಥರ ಮೇಕಪ್ ಮಾಡ್ಕೊಂಡಿದ್ದೀನಿ. ಔಟ್ಲುಕ್ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಸಖತ್ತಾಗಿತ್ತು ಮೇಕಪ್ ಲುಕ್ ಅಂತೂ. ಹಾಗೆ ನಾವು ಕಪ್ಪಡಿಗೆ ರೀಚ್ ಆದ್ವಿ ಒಂದು 9ಗೆ. ಹಾಗೆ ತೊಟ್ಲು ಶಾಸ್ತ್ರಕ್ಕೆ ಅಂತ ನಾವೇನೇನು ತಂದಿದ್ದೀವಿ ಅದೆಲ್ಲ ಈ ರೀತಿ ರೆಡಿ ಮಾಡ್ಕೋತಾ ಇದ್ವಿ. 5 ಜನ ಮುತ್ತೈದೆಯರಿಗೆ 5 ತಟ್ಟೆಯಲ್ಲಿಟ್ಟು ಕಜ್ಜಾಯ, ಬ್ಲೌಸ್ ಪೀಸ್, ಹಾಗೆ ಏನೇನು ಕಾಯಿ ಹಣ್ಣು ಎಲ್ಲ ಇಟ್ಟು ಅವ್ರಿಗೆ ರೆಡಿ ಮಾಡಿಕೊಟ್ವಿ. ಹಾಗೆ ನೋಡಿ, ಕಪಡಿಲಿ ಈ ಥರ ಹೊಳೆ ಹರಿಯುತ್ತೆ. ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ತುಂಬಾ ಇಷ್ಟ ಆಯಿತು ನನಗೆ ಈ ಪ್ಲೇಸು. ಹಾಗೆ ಇದು ನಮ್ಮ ಅಣ್ಣನ ಕೈಲಿ ನೇನೆ ಕಟ್ಟಿಸ್ತಾ ಇದ್ದಾರೆ, ಅಂದರೆ ಪಾಪುನ ತೂಗಕ್ಕೆ, ತೊಟ್ಲಿಗೆ ಹಾಕೋಕ್ಕೆ ಅಂದ್ಬಿಟ್ಟು. ನಮ್ಮ ಕಡೆ ತೊಟ್ಲಿಲ್ಲ, ಈ ಥರ ಹಗ್ಗದಿಂದ ಬಟ್ಟೆನ ಕಟ್ಟಿ, ಅದೇ ಮಾಮೂಲಿ ಮನೇಲಿ ಕಟ್ತಾರಲ್ಲ ಜೋಗುಳ, ಆ ಥರ ಕಟ್ಟಿ ಮಾಡ್ತಾಯಿರೋದು. ಅದಕ್ಕೆ ಈ ಥರ ಹೂವೆಲ್ಲ ಸುತ್ತಿ ಈ ಥರ ಎಲ್ಲ ರೆಡಿ ಮಾಡಿಸ್ತಾ ಇದ್ದಾರೆ. ಇದನ್ನು ನಾವು ಅಲ್ಲೇ ಬಿಟ್ಬಿಟ್ವಿ, ತೊಗೊಂಡು ಬರೋಂಗಿಲ್ಲ ಮನೆಗೆ ಅಂತ ಹೇಳ್ಬಿಟ್ರು. ಅದಕ್ಕೆ ಅಲ್ಲೇ ಬಿಡಿಸ್ಬಿಟ್ರು. ನೋಡಿ, ಈ ಥರ ಪೂಜೆ ಮಾಡಿಸ್ತಾ ಇದ್ದಾರೆ. ನಮ್ಮ ಅಣ್ಣನೂ ಹೊಸ ಬಟ್ಟೆ ತಂದು ಕೊಟ್ಟಿದ್ರು ನನ್ನ ಹಸ್ಬೆಂಡ್ ಮನೆಯವರು. ಅದೇ ಬಟ್ಟೆನ ಹಾಕ್ಕೊಂಡು ಅವನು ಈ ಥರ ಪೂಜೆ ನೇಣೆಗೆಲ್ಲ ಹೂ ಕಟ್ಟಿ ಅದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿಕೊಂಡ. ಈಗ ಕಾಯೆಲ್ಲ ಒಡೆದು ಪೂಜೆನ ಮಾಡ್ತಿದ್ದಾರೆ. ನಾನು ನೋಡಲ್ಲಿ ಅಲ್ಲಿ ನಿಂತಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಸ್ಯಾರಿ. ಎಲ್ಲರೂ ಹೇಳ್ತಾಯಿದ್ರು ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತ. ಹಾಗೆ ನಾನು ಮೇಕಪ್ ಕೂಡ ಸಿಂಪಲಾಗಿ ಮಾಡ್ಕೊಂಡಿದ್ದೆ, ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಖತ್ ಇಷ್ಟ ಆಯಿತು ನನಗಂತೂ ಈ ಔಟ್ಲುಕ್ಕು. ಹಾಗೆ ಅವನು ಪೂಜೆ ಮಾಡಿಕೊಂಡು ಅವನು ಪೂಜೆ ಮಾಡಾದಮೇಲೆ ಎಲ್ಲರೂ ಒಂದು 5 ಜನ ಮುತ್ತೈದೆಯರ ಕೈಲಿ ಪೂಜೆ ಮಾಡಿಸ್ತಾರೆ. ಅವರು ಕೂಡ ಮಾಡಿ ಅದೆಲ್ಲ ಆದಮೇಲೆ ಗುಂಡ್ಕಲ್ಲನ್ನ ಒಳಗಡೆ ಎಲ್ಲ ಹಾಕಿ ತೆಗೆದು ಆಮೇಲೆ ಪಾಪುನ ಹಾಕ್ತಾರೆ. ನೀವೇ ನೋಡಿ ಫುಲ್ಲು ವೀಡಿಯೋನ. ಹಾಗೆ ಅಕ್ಕಪಕ್ಕ ದೇವಸ್ಥಾನಕ್ಕೆ ಬಂದಿದ್ದವರು, ಅಕ್ಕಪಕ್ಕದೂರವರು, ಅಂದರೆ ಮುತ್ತೈದೆ ಹೆಂಗಸರೆಲ್ಲ ಬಂದಿದ್ದರು. ಅವರು ಇದೇ ನೀವು ಈ ರೀತಿ ಮಾಡ್ತಾಯಿದ್ದೀರಾ, ಹರ್ಸ್ಕೊಂಡಿದ್ದೀರಾ, ಏನು ಎತ್ತ ಅಂತ ಎಲ್ಲ ಕೇಳ್ತಾಯಿದ್ರು. ಸೊ ಹೌದು, ನಾವು ಹರ್ಸ್ಕೊಂಡಿದ್ವಿ
ಅಂತ ಹೇಳಿ ಅವ್ರಿಗೂ ಸಹ ಬಂದಿದ್ದವ್ರಿಗೆಲ್ಲರಿಗೂ ಕುಂಕುಮ ಕೊಟ್ಟು ಎಲೆ ಅಡಿಕೆ ಬಾಳೆಹಣ್ಣು ಕಜ್ಜಾಯ ಎಲ್ಲ ಕೊಟ್ಟು ಕಳಿಸಿದ್ವಿ. ಅವರು ಸಹ ತುಂಬಾ ಖುಷಿಪಟ್ಟರು. ಹಾಗೆ ಪಾಪುನ ನೋಡಿ ಖುಷಿಪಟ್ಟರು, ತುಂಬ ಚೆನ್ನಾಗಿದೆ ಪಾಪು ಅಂತ ಹೇಳಿ ಹೇಳ್ತಾಯಿದ್ರು. ನಾವು ಈ ಥರ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಆದರೆ ನನ್ನ ಹಸ್ಬೆಂಡ್ ಬರಲಿಲ್ಲ ಇದಕ್ಕೆ, ಪಾಪ ಅವರು ಅಡುಗೆ ಮಾಡಿಸೋದ್ರಲ್ಲಿ ತುಂಬ ಬ್ಯುಸಿಯಾಗಿದ್ದರು. ಅಂದರೆ ನಾವು ನಾನ್ ವೆಜ್ ಅಡುಗೆ ಮಾಡಿಸ್ತಾ ಇದ್ದಿದ್ದು ಎಲ್ಲರಿಗೂ.
ಅದಕ್ಕೆ ಅವರು ಅಲ್ಲಿದ್ದರು, ನಾವು ಇಲ್ಲಿ ಪೂಜೆನ ಮಾಡಿಸ್ಕೋತಾ ಇದ್ವಿ. ಬುದ್ಧಿಯವ್ರು ಬರಬೇಕು ಅಂತೇಳಿ ಸ್ವಲ್ಪ ಒಂದು 10-15 ನಿಮಿಷ ಲೇಟೇ ಆಗೋತು. ಅವ್ರು ಬಂದಮೇಲೆ ಶುರು ಮಾಡಿದ್ದು, ಅವ್ರು ಹೇಳಿದ್ಮೇಲೆ. ಅದೆಲ್ಲ ಆದಮೇಲೆ ಇವರು ಫಸ್ಟ್ ಮುತ್ತೈದೆ ಪೂಜೆ ಮಾಡ್ತಿದ್ದಾರೆ. ಇವರು ನಮ್ಮ ಅಜ್ಜಿ, ಅಂದರೆ ನಮ್ಮ ಅಜ್ಜಿಯವ್ರ ಅಕ್ಕ, ದೊಡ್ಡಜ್ಜಿ. ಪಾಪು ಅಂತೂ ಇವ್ರ ಹತ್ರಕ್ಕೆ ಒಂದು ದಿವಸನೂ ಹೋಗೇ ಇರಲಿಲ್ಲ ಮೊದಲು. ಇವ್ರು ಬಂದ ತಕ್ಷಣ ಇವ್ರನ್ನೇ ಹಚ್ಕೊಬಿಡ್ತು. ಅಂದರೆ ಇವ್ರಿಗೆ ಮಕ್ಳು ಕಂಡ್ರೆ ತುಂಬ ಇಷ್ಟ, ನಮ್ಮ ಅವ್ವನ ಕಂಡ್ರೆ ತುಂಬ ಇಷ್ಟ ಈ ಪಾಪುಗೆ. ಅದಕ್ಕೆ ಪಾಪು ಯಾವಾಗಲೂ ಅವನ ಜೊತೆನೇ ಹೋಗಿ ಇರ್ತಾಯಿತ್ತು. ಇವ್ರು ಪೂಜೆ ಮಾಡಿದ್ರು. ಅದಾದಮೇಲೆ ಹಿಂದೆ ನಿಂತಿದ್ದಾರಲ್ಲ ಅವರು ನಮ್ಮೂರವರು, ತುಂಬ ಒಳ್ಳೆ ಆಂಟಿ. ಅವರು ಸಹ ಪೂಜೆ ಮಾಡಿದ್ರು. ಅವರಾದಮೇಲೆ ಇನ್ನೊಂದು 3 ಜನ ಪೂಜೆ ಮಾಡಬೇಕು. ಒಟ್ಟು 5 ಜನ ಮುತ್ತೈದೆಯರು ಪೂಜೆ ಮಾಡ್ತಾರೆ ನೋಡಿ. 5 ಜನ ಪೂಜೆ ಮಾಡಿ ಈ ಥರ 5 ಜನ ಪೂಜೆ ಮಾಡಿ ಗುಂಡ್ಕಲ್ಲು ಹಾಕ್ಬೇಕಿತ್ತಂತೆ. ನಮ್ಮ ಹತ್ರ ಗುಂಡ್ಕಲ್ಲು ಇರಲಿಲ್ಲ, ಅಂದರೆ ಅಲ್ಲಿಗೆ ತೊಗೊಂಡೋಗೋಕ್ಕಾಗಲಿಲ್ಲ ಇತ್ತು. ಅದೇ ಕುಟಾಣಿದು ಬರುತ್ತಲ್ಲ ಚಿಕ್ಕದು, ಅದನ್ನೇ ತೊಗೊಂಡೋಗಿದ್ವಿ. ಅದನ್ನು ಈ ಥರ ಹಾಕಿ ಕೆಳಗಡೆಯಿಂದ 5 ಸಲನೋ 3 ಸಲನೋ ತೆಗೆದು ಈ ಥರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಅದನ್ನು ಮಗು ಥರ ತೂಗ್ಬಿಟ್ಟು, ಅದಾದಮೇಲೆ ಯಾವುದಾದ್ರೂ 5 4 ಅಂದರೆ ಒಂದು ಗುಂಡ್ಕಲ್ಲು ಹಾಕಿರ್ತಾರೆ. ಅದಾದಮೇಲೆ ಈ 4 ಜನನ ಹಾಕ್ತಾರೆ. 4 ಅಂದರೆ ಪಾಪುನೂ ಸೇರಿ 5 ಜನ ಹಾಕಬೇಕು. ಫಸ್ಟು ಒಂದು ಗಂಡು ಮಗು ಹಾಕಿದ್ರು, ಅಂದರೆ ಅವ್ನಿಗೊಂದು 2 ವರ್ಷ ಆಗಿತ್ತು. ಅದಾದಮೇಲೆ ನಮ್ಮ ಚಿರಾಗು ಅಂದರೆ ನಮ್ಮ ಮನೆಯವರಿದ್ದಾರಲ್ಲ ಅವ್ರ ಮಾವನ ಮಗ, ಅವ್ರನ್ನ ಹಾಕಿದ್ರು. ಇವನು ನಮ್ಮ ಪಾಪುಗೆ ಬೆಳ್ಳಿ ಸರ ತಗೊಬಂದು ಕೊಟ್ಟಿದ್ದಾನೆ. ಅತ್ತೆ ಹಾಕಿ ಅತ್ತೆ, ಅತ್ತೆ ಹಾಕಿ ಅತ್ತೆ ಅಂತ ನನ್ನ ಕೈಲೇ ಹಾಕಿಸ್ತಾ. ಇವನು ಹಾಕಾದ್ಮೇಲೆ ಇನ್ನೊಂದು ಯಾರೋ ಬೇರೆ ಹುಡುಗಿನ ಕರ್ಕೊಬಂದು ಹಾಕಿದ್ರು. ಆ ಹುಡುಗಿ ಮಾತ್ರ ತುಂಬ ಅಳ್ತಾಯಿತ್ತು. ಅವ್ರ ಅಮ್ಮನೂ ಬಂದು ಹೆಲ್ಪ್ ಮಾಡಿದ್ರು, ಪಾಪ ಏನೂ ಮಾಡಲ್ಲ ಮಲ್ಕೋಪ ಅಂತ ಹೇಳ್ಬಿಟ್ಟು ಈ ಥರ ಮಗುನ ಈ ಥರ ಆಡಿಸ್ಬಿಟ್ಟು ಕಳಿಸಿದ್ರು. ಅದಾದಮೇಲೆ ನಮ್ಮ ಪಾಪುನ ಎತ್ಕೊಬಂದ್ಬಿಟ್ರು. ಇಲ್ಲಿ ಒಂದು ಮಿಸ್ ಆಗೋಯಿತು. ಅಂದರೆ ನಮ್ಮ ಅತ್ತೆ ನಮ್ಮಮ್ಮ ನಮ್ಮ ಅತ್ತೆ ತೊಡೆಗೆ ಹಾಕ್ಬಿಟ್ಟು ಹಾಲು ಕುಡಿಸ್ಬೇಕು, ಅದನ್ನು ಮಿಸ್ ಮಾಡಿಬಿಟ್ರು ಇವರು. ಅದನ್ನ ಹಾಲು ಕುಡಿಸ್ಬಿಟ್ಟು ಆಮೇಲೆ ತೊಟ್ಲಿಗೆ ಅಂದರೆ ನೇನೆ ಒಳಗಡೆ ಹಾಕಬೇಕಿತ್ತು. ಅದನ್ನ ಎಲ್ಲ ಗಾಬರೀಲಿ ಮರ್ತ್ಕೊಬಿಟ್ಟು ಪಾಪುನ ತೊಗೊಂಡೋಗಿ ಹಾಕ್ಬಿಟ್ರು. ಅದಾದಮೇಲೆ ಹಾಕಿಲ್ಲ ಹಾಕಿಲ್ಲ ಅಂತ ಎಲ್ಲ ಟೆನ್ಷನ್ ಮಾಡಿಕೊಂಡು ಅದು ನೇನೆಯಿಂದ ಎತ್ಬಿಟ್ಟು ಆಮೇಲೆ ಹಾಲನ್ನ ಪಾಪುಗೆ ಹಾಕಿದ್ರು. ಆವಾಗ ನಮ್ಮಮ್ಮ ತುಂಬ ಅಳ್ತಾಯಿತ್ತು, ಅಷ್ಟು ದಿನದಿಂದ ಸಾಕಿ ಇವಾಗ ಇವ್ರ ಮನೆಗೆ ಕಳಿಸ್ಬೇಕಲ್ಲ ಅಂತ ತುಂಬ ಅಳ್ತಾಯಿತ್ತು. ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ನಾವು ಏನು ಚೌಟ್ರಿ ಮಾಡ್ಕೊಂಡಿದ್ವಿ ಅಲ್ಲಿಗೆ ಬಂದ್ವಿ. ಊಟ ಎಲ್ಲ ರೆಡಿ ಮಾಡ್ತಾಯಿದ್ರು ಇಲ್ಲಿ. ಈ ಥರ ನೋಡಿ ದೇವರು ಕಂಡಾಯ.